ನಮಸ್ಕಾರ ಸ್ನೇಹಿತರೆ, ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ವಿನೂತನವಾಗಿ ಹಮ್ಮಿಕೊಂಡಿರುವ ಪ್ರತಿ ಸೋಮವಾರದ ನಮ್ಮ ದ್ಯಾವರು ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಕುಷ್ಟಗಿ ತಾಲೂಕಿನಲ್ಲಿ ಸಾಕಷ್ಟು ಇತಿಹಾಸ ಪೂರ್ವ ನೆಲೆಗಳು ಹರಡಿಕೊಂಡಿವೆ. ಹನುಮನಾಳ್ ಹೋಬಳಿ ಹಿರೇಗೊಂಡನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾರಿಕಲ್ ಗ್ರಾಮ ಪ್ರದೇಶದ ಬೆಟ್ಟದ ತಪ್ಪಲಿನಲ್ಲಿ ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಐತಿಹಾಸಿಕ ದೇಗುಲಗಳನ್ನು ಹುಡುಕಲು ಹೊರಟಾಗ ರಾಮಾಯಣ ಕಾಲದ ಅಚ್ಚರಿಯೊಂದು ಎದುರಾಯಿತು. ತಾಲೂಕಿನಲ್ಲಿಯೇ ನೋಡಿರದ ಬೆಟ್ಟದ ಸಾಲಿನಡಿ ಪ್ರಶಾಂತ ವಾತಾವರಣದಲ್ಲಿ ಮಹಾಶಿವಲಿಂಗವೊಂದು ಕಾಣಸಿಕ್ಕಿತು. ಅಚ್ಚರಿ ಏನಪ್ಪಾ ಅಂದ್ರೆ, ಈ ಶಿವಲಿಂಗ ಕಾಶಿ ವಿಶ್ವನಾಥ ಸ್ವಾಮಿ ಲಿಂಗದ ರೂಪದಂತಿದೆ. ಅದರಷ್ಟೇ ಗಾತ್ರ, ಎತ್ತರ ಹೊಂದಿದೆ. ಈ ಲಿಂಗುವಿನ ತೇಜಸ್ಸು, ಅದರ ನುಣುಪು ಚಿತ್ತಾಕರ್ಷಕವಾಗಿದೆ. ಲಿಂಗುವಿನ ಮುಂದೆ ನಂದಿ ಮೂರ್ತಿ ಪ್ರತಿಷ್ಠಾಪಿಸಲಾಗಿದೆ. ಲಿಂಗುವಿಗೆ ನಿತ್ಯ ಸೂರ್ಯರಶ್ಮಿಯ ಆರತಿಯಾಗುತ್ತದೆ. ಲಿಂಗುವಿನ ದರ್ಶನ ಪಡೆದರೆ ಸಾಕು, ಮಂತ್ರಮುಗ್ಧರಾಗುವಷ್ಟು ಭಾವ ಮೂಡುತ್ತದೆ. ಬನ್ನಿ, ಹಾಗಾದರೆ ಆ ಲಿಂಗುವಿನ ದರ್ಶನ ಮಾಡಿಕೊಳ್ಳೋಣ.
ಇದೆಯಾ? ಸರ್, ಮೇನ್ ಡೋರ್ ಇದೆ ಸರ್. ಸರ್, ನೀವು ಗಾಡಿ ಸಂಜೆ ಎಷ್ಟು ಬಂದ್ರಿ? ಇದು.
ಸರಿ ಸರ್. ಮಂಜಣ್ಣ. ವೀಕ್ಷಕರೇ, ಗರ್ಭಗುಡಿಯ ಬಾಗಿಲು ತೋಳಿನ ಅಕ್ಕಪಕ್ಕದಲ್ಲಿ ಕೆತ್ತನೆ ಮಾಡಿರುವ ಜಾಲರಿ ಇದು ಕಲ್ಲಿನಿಂದ ಮಾಡಿದ್ದಾರೆ ಎಂದು ನಂಬಲು ಅಸಾಧ್ಯ.
ಯಾರು ಕಟ್ಟಿದ್ದಂತ ಹೇಳ್ತಾರಪ್ಪ ಇದು?
ಗರ್ಭಗುಡಿಯ ಮುಂದಿನ ಮಂಟಪದ ಛಾವಣಿ ಮತ್ತು ಅದರ ಕಂಬಗಳು ಸುಂದರವಾಗಿದ್ದು ಶಿಲ್ಪಿಯ ಕುಸುರಿ ಕೆಲಸ ಗಮನ ಸೆಳೆಯುತ್ತವೆ. ಈ ದೇಗುಲವನ್ನು ಜಕಣಾಚಾರಿ ಕಟ್ಟಿದ್ದಾರೆ ಎಂದು ಸಹ ಹೇಳಲಾಗುತ್ತಿದೆ.
ಹೇಳ್ತಾರೆ ಈಗ ಹೇಳೋದು ಜಕಣಾಚಾರ ಅಂತ.
ದೇವಸ್ಥಾನ ಪ್ರದೇಶದಲ್ಲಿ ಎರಡು ಶಿಲಾಶಾಸನಗಳು ಇದ್ದವು. ಆದರೆ ಅವೆರಡೂ ಕಲ್ಲುಗಳು ಹಳ್ಳಕ್ಕೆ ಕೊಚ್ಚಿಕೊಂಡು ಹೋಗಿರುವುದು ತಿಳಿದು ಬಂತು. ಕೆಲ ವೀರಗಲ್ಲು ಹೋಲುವ ಶಿಲ್ಪ ಕೆತ್ತನೆಗಳ ಮೂರ್ತಿಗಳು ಇಲ್ಲಿ ಕಾಣಸಿಗುತ್ತವೆ.
ನ್ಯಾಯ ಅಂತದ ಇಲ್ಲ.
ನಿಧಿಗಳ್ಳರ ಮತ್ತು ಇಸ್ಲಾಂ ಧರ್ಮಾಂಧರ ದಾಳಿಗೆ ಒಳಗಾಗಿ ಈ ದೇಗುಲದ ಗೋಪುರ ಹಾಳಾದರೂ ಶಿವಲಿಂಗುವಿಗೆ ಮಾತ್ರ ಧಕ್ಕೆಯಾಗದಿರುವುದು ಆಶ್ಚರ್ಯ. ಕಾರಣ, ಲಿಂಗುವಿನ ರಕ್ಷಣೆಗೆ ಈಗಲೂ ಸರ್ಪದ ಕಾವಲು ಇದೆ ಎನ್ನುತ್ತಾರೆ ವಾರಿಕಲ್ ಗ್ರಾಮದ ಪ್ರತ್ಯಕ್ಷದರ್ಶಿಗಳು. ಈ ಪ್ರದೇಶವನ್ನು ಪೂರ್ವಜರ ಕಾಲದಲ್ಲಿ ಓರಗಲ್ಲು ಪ್ರತಾಪರಾಯನ ಪಟ್ಟಣ ಎಂದು ಗುರುತಿಸಿಕೊಂಡಿತ್ತು. ಇಲ್ಲಿ ಜನವಾಸವಾಗಿದ್ದರು. ಗ್ರಾಮ ದೇವತೆ ದ್ಯಾಮಾಂಬಿಕ ದೇವಿ ಕಟ್ಟೆ, ಸುಂಕಲೆಮ್ಮ ದೇವಿ ದೇವಸ್ಥಾನಗಳಿದ್ದು ಇಲ್ಲಿ ಈ ಹಿಂದೆ ಊರು ಇತ್ತು ಎಂದು ಸಾಕ್ಷೀಕರಿಸಿವೆ. ಪಾಳು ಬಿದ್ದ ದ್ಯಾಮಾಂಬಿಕಾ ಮತ್ತು ಸುಂಕಲೆಮ್ಮ ದೇವಿ ದೇವಸ್ಥಾನಗಳು ಶ್ರೀರಾಮ ಮಂದಿರದ ಮುಂದಿನ ಎಡಬಲ ಪ್ರದೇಶದಲ್ಲಿವೆ. ಇಲ್ಲಿ ಹಳ್ಳ ಜಾಡು ಇರುವುದರಿಂದ ನೀರಿನ ಪ್ರವಾಹ ಹೆಚ್ಚಾಯಿತು. ಹಾಗಾಗಿ ಇಡೀ ಊರಿಗೆ ಊರೇ ಇಲ್ಲಿಂದ 1.5 ಕಿಲೋಮೀಟರ್ ಅಂತರದಲ್ಲಿ ಸ್ಥಳಾಂತರಿಸಲಾಯಿತು. ಸ್ಥಳಾಂತರಗೊಂಡ ಊರಿಗೆ ವಾರಿಕಲ್ ಗ್ರಾಮ ಎಂದು ಹೆಸರಿಡಲಾಯಿತು ಎನ್ನುತ್ತಾರೆ ಗ್ರಾಮಸ್ಥರು. ಜನವಸತಿ ಇಲ್ಲದ ಈ ಪ್ರದೇಶದಲ್ಲಿರುವ ಶ್ರೀರಾಮಲಿಂಗು ದೇವಸ್ಥಾನ ತನ್ನ ಶಕ್ತಿಯನ್ನು ಕಳೆದುಕೊಂಡಿಲ್ಲ. ಈ ಭಾಗದ ಆರಾಧ್ಯ ದೈವವಾಗಿದ್ದು ಇಲ್ಲಿ ನಡೆದುಕೊಳ್ಳುವ ವಾರಿಕಲ್ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಾಸವಾಗಿರುವ ಕುಟುಂಬಗಳು ಪ್ರತಿ ಮನೆಗಳಲ್ಲಿ ಒಬ್ಬರಿಗೆ ರಾಮೇಶ್ವರ, ರಾಮಣ್ಣ, ರಾಮಲಿಂಗಪ್ಪ, ಶ್ರೀರಾಮ ಎಂಬ ಹೆಸರಿನವರು ಸಿಗುವುದು ಸಾಮಾನ್ಯ. ಈ ದೇವಸ್ಥಾನದಲ್ಲಿ ಮದುವೆಯಾದವರಿಗೆ ಸಂತಾನ ಭಾಗ್ಯ ಸಿಗುತ್ತದೆ. ಮೊದಲ ಹುಟ್ಟುವ ಮಗುವೇ ಗಂಡಾಗಿರುತ್ತದೆ. ಜೊತೆಗೆ ಸಂಸಾರ ತಾಪತ್ರಯವಿಲ್ಲದೆ ದಾಂಪತ್ಯ ಜೀವನ ಸುಖಿಯಿಂದ ಕೂಡಿರುತ್ತದೆ ಎಂಬ ಬಲವಾದ ನಂಬಿಕೆ ಇದೆ. ಇದು ಅತ್ಯಂತ ಜಾಗೃತ ಸ್ಥಳವಾಗಿದೆ ಎಂದು ದೇವಸ್ಥಾನದ ಅರ್ಚಕ ರಾಮಲಿಂಗಯ್ಯ ಮತ್ತು ಗ್ರಾಮದ ರೈತ ರಾಮಣ್ಣ ದೇವಸ್ಥಾನದ ಮಹಿಮೆ ಕುರಿತು ಹಂಚಿಕೊಂಡರು. ರೈತರ ತಮ್ಮ ಹೆಸರು?
ರಾಮಲಿಂಗಪ್ಪ.
ರಾಮಲಿಂಗಪ್ಪ.
ಹ್ಞೂ.
ತಮ್ಮ ಹೆಸರು?
ರಾಮಲಿಂಗಯ್ಯ ಹಿರೇಮಠ ಅಂತ ಸರ್.
ರಾಮಲಿಂಗಯ್ಯ.
ಹ್ಞೂ.
ಏನು ವಿಶೇಷ ತಮ್ಮಿಬ್ರದ್ದು ರಾಮಲಿಂಗ ರಾಮಲಿಂಗಯ್ಯ ಅಂತ?
ಇಲ್ಲಂದ್ರೆ ಈ ಊರಲ್ಲಿ ಎಲ್ಲ ಜನಗಳಿಗೆ ಜಾಸ್ತಿ ಇಡೋದಂದ್ರೆ ದೇವಸ್ಥಾನ ಐತಲ್ರಿ, ಅವ್ರ ಹೆಸರು ಜಾಸ್ತಿ ರಾಮಲಿಂಗಪ್ಪ, ರಾಮಲಿಂಗಯ್ಯ, ರಮೇಶ ಇಂಥ ಹೆಸರುಗಳು ಜಾಸ್ತಿ ಕರೀತಾರೆ.
ಹಾಂ ಹಾಂ. ಈಗ ಹೆಣ್ಮಕ್ಳನ್ನ ಅವ್ರಿಗೆ ಕರೆಯಂಥದ್ದು ಹಿಂಗೆ?
ಇಲ್ಲ, ಹೆಣ್ಮಕ್ಳಿಗೆ ಏನಿಲ್ಲ ಸರ.
ಹೆಣ್ಮಕ್ಳು ಫಸ್ಟು ಹುಟ್ಟಿಲ್ಲ ರೀ.
ಫಸ್ಟ್ ಇಲ್ಲಿ ಮದುವೆ ಆದಾರ್ದು ಹುಟ್ಟೋದು ಫಸ್ಟ್ ಗಂಡ ಸರ.
ಹಾಂ ಹಾಂ
ವಿಶೇಷ.
ಗಂಡ ಹುಟ್ಟಿದ ಮೇಲೇನ ರಾಮಲಿಂಗಪ್ಪ ಅಂತನೇ ಇಡ್ತಾರೆ, ರಾಮಲಿಂಗಯ್ಯ, ರಾಮಲಿಂಗಪ್ಪ.
ಆಲ್ಮೋಸ್ಟ್ ಹುಟ್ಟೋದು ಗಂಡನೇ.
ಹಾಂ, ಈಗ ಎಷ್ಟು ಮದುವೆ ಆದ್ರೂ ಹುಟ್ಟಿದ ಫಸ್ಟ್ ಗಂಡ ಹುಟ್ಟಿದ ಸರ.
ಹ್ಞೂ.
ಅದಕ್ಕೋಸ್ಕರ ರಾಮಲಿಂಗಯ್ಯ ರಾಮಪ್ಪ ಅಂತೇಳಿ ಕರೀತಾರೆ ಸರ್.
ಈಗ ಅಂದ್ರೆ ಈಗ ದೇವಸ್ಥಾನಕ್ಕೆ ಹೆಸರು ಪೂರ್ಣ ಮೂಲ ಕರಿತಕ್ಕಂಥ ಹೆಸರು?
ರಾಮಲಿಂಗೇಶ್ವರ ಅಂತೇಳಿ ಕರೀತಾರೆ.
ರಾಮಲಿಂಗೇಶ್ವರ ದೇವಸ್ಥಾನ.
ಎಷ್ಟು ಹಳೆಯ ದೇವಸ್ಥಾನ ನಿಮ್ಗೆ ಗೊತ್ತು ಮಟ್ಟಿಗೆ?
ನಮಗೆ ನೆನಪಿನ ಕೈಲಿ ಅಂದ್ರೆ ಒಂದು ಈಗ ನಾವು ನೋಡಕ್ಕೆ ಒಂದು 30 ವರ್ಷ ಆತು ಸರ್.
ಹ್ಞೂ.
ಅವಾಗಿಂದೆಲ್ಲ ನಮಗೆ ಇಷ್ಟು ಅಂಕರ್ ಗೊತ್ತೈತೆ ಸರ್.
ಅಂದ್ರೆ ನಿಮ್ಮ ತಂದೆ ಅಜ್ಜನ
ತಮ್ಮ ಹೆಸರು?
ಹಾಂ, ಅಜ್ಜನ ಕಾಲದಿಂದನೂ ಐತ್ರಿ ಅದು.
ಕಾಲದಿಂದನೂ? ಹ್ಞೂ.
ಈ ಸಣ್ಣವರಿಂದ ಏನಂತ ನಿಮ್ಗೆ ನೆನಪಿರೋ ಹಿರಿಯರು ಹೇಳ್ತಿದ್ರಲ್ಲ, ಏನಂತ ಹೇಳ್ತಿದ್ರು ಪ್ರತೀತಿ?
ನೃತ್ಯ ಏನಿಲ್ಲ ಸರ್, ಇದು ಅವಾಗ ಮಲ್ಲ
ಫಸ್ಟ್ಗೆ ಇದು ಓರ್ಗಲ್ ಪಟ್ಟಣ ಸರ್.
ಓರ್ಗಲ್ ಪ್ರತಾಪರಾಯನ ಪಟ್ಟಣ ಅಂತ ಕರೀದಿರಂತ ಸರ್.
ಓರ್ಗಲ್ಲು.
ಪ್ರತಾಪರಾಯನ ಪಟ್ಟಣ.
ಹಾಂ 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 ಹಾಂ.
ಆಮೇಲೆ ಈಗ ವಾರಿಕಲ್ ವಾರಿಕಲ್ ಅಂತ ಆಗೈತೆ ಸರ್ ಇದು.
ಹೌದ್ರಿ.
ಹ್ಞೂ ರೀ.
ಅಂದ್ರೆ ಏನು ಆತ ರಾಜ ಅಂತ ಇದ್ನೆ ಏನ?
ಏನನ್ರಿ ಅದು ಅವ್ರು ಹಿಂದಿಂದ ನಮ್ಗೆ ಗೊತ್ತಿಲ್ಲ ರೀ. ಅವರು ನಮ್ಮಮ್ಮ ಅಜ್ಜ ಅಂತಿದ್ರು ಅವರು.
ಹ್ಞೂ
ಓರ್ಗಲ್ ಪ್ರತಾಪರಾಯನ ಪಟ್ಟಣ ಅಂತೇಳಿ ಕರಿತಿದ್ರು ಮೊದ್ಲು ಹೆಸರು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿಂದ ಈಗ ಮೂರು ಊರು ಚೇಂಜ್ ಆಗೈತೆ ಸರ್. ಮೂರನೇ ಊರು ಸರ್ ಈಗ ಅದು.
ಹೌದ್ರಿ.
ಹಾಂ, ಫಸ್ಟ್ ಇಲ್ಲಿತ್ತು ಸರ್.
ಹ್ಞೂ
ಇಲ್ಲಿಂದ ಅಲ್ಲೊಂದು ದ್ಯಾಮಾಂಬಿಕಾ ದೇವಸ್ಥಾನ ಅಂತ ಐತೆ ಅಲ್ಲಿ.
ಹ್ಞೂ
ಅಲ್ಲಿಗೆ ಒಂದು ಊರಾಗಿ ಮತ್ತೆ ನೆಕ್ಸ್ಟ್ ಮೂರನೇ ಊರು ಅಲ್ಲಿಗೆ ಐತೆ ಸರ್ ಈಗ.
ಹ್ಞೂ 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 ಹ್ಞೂ.
ಅಲ್ಲಿ ಹಾಳೂರು ಅಂತ ಕರಿತಾರೆ.
ಅಲ್ಲಿ ವಾರಿಕಲ್ ಅಂತೇಳಿ.
ಹಾಲೂರು.
ಹಾಳೂರು.
ಹಾಳೂರು ಹಾಳೂರು.
ಹಾಳೂರು.
ಹ್ಞೂ.
ಹ್ಞೂ.
ಹ್ಞೂ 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 ಹ್ಞೂ
ಈಗ ಅಲ್ಲಿ ಹೋಗಿ ವಾರಿಕಲ್ ಆಗೈತೆ.
ಹ್ಞೂ ಹ್ಞೂ. ಹಾಳೂರು ಹೋಗಿ ಈಗ ವಾರಿಕಲ್ ಆಗೈತಿ. ಹ್ಞೂ ಹ್ಞೂ ಹ್ಞೂ. ಈಗ ಅಂದಾಜು ನಿಮ್ಮ ಹಿರಿಯರು ಹೇಳೋ ಪ್ರಕಾರ ಎಷ್ಟು ವರ್ಷದ ದೇವಸ್ಥಾನ ಇದು?
ಅದು ಜಾಸ್ತಿ ಅಲ್ರಿ, ಗೊತ್ತಲ್ಲ.
ಹ್ಞೂ ಹ್ಞೂ. ಅಲ್ಲ, ಏನಂತ ಕರಿತೀವಿ, ಯಾರು ಕಟ್ಟಡ ಕಟ್ಟಿದ್ದು ಅಂತ?
ಇದು ಜಕ್ನಾಚಾರಿ ಕಟ್ಟಡ ಅಂತಲೇ ಕರಿತಾರೆ.
ಜಕಣಾಚಾರಿ ಕಟ್ಟಡ ಅಂತ ಅಂತಾರೆ ಅವರು ಅಂತಿದ್ರು.
ಹ್ಞೂ ಹ್ಞೂ
ಅಂದ್ರೆ ಯಾವ ರಾಜ್ಯದ ಚಾಲುಕ್ಯರದು ಅಂತ ಹೇಳ್ತಾರೆ?
ಕಲ್ಯಾಣ ಚಾಲುಕ್ಯರದು ಜಕಣಾಚಾರಿ ಕಟ್ಟಡ ಅಂತೇಳಿ ಅಂತಾರೆ ಸರ್ ಅವರು.
ಬಾದಾಮಿ ಚಾಲುಕ್ಯ.
ಹ್ಞೂ ಹ್ಞೂ. ಅಂದ್ರೆ ಏನು ವಿಶೇಷ ಇಲ್ಲಿ? ಇಲ್ಲೇ ಮದುವೆ ಆದ್ನಪ್ಪ ಅನ್ನಂದ್ರ ಅನ್ನಂಥದ್ದು?
ಅವರು ಭಕ್ತಿ ಪೂರ್ವಕ ಬಂದು ಇಲ್ಲಿ ಮಾಡ್ಕೊಂಡಾರ ಸರ್.
ಹ್ಞೂ
ಅವ್ರಿಗೆ ಹುಟ್ಟೋ ಮಗು ಫಸ್ಟ್ ಗಂಡ ಸರ್.
ಹ್ಞೂ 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 ಹ್ಞೂ
ಹಂಗಾಗಿ ಅವರು ಈ ತಮ್ಮ ಮನಸ್ಸಿಚ್ಛೆ ಬಂದು ಇಲ್ಲಿ ಮಾಡ್ಕೊಂಡಾರ ಅಂದ್ರೆ ಫಸ್ಟ್ ಹುಟ್ಟೋ ಮಗು ಗಂಡು ಹುಟ್ಟುತ್ತೆ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ.
ಅದಕ್ಕಾಗಿ ಇಲ್ಲಿ ಮಾಡ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ತಮ್ಮ ಇಚ್ಛೆಲಿ ತಾವ ಬಂದು ಮಾಡ್ಕೊಂಡು ಹೋಗ್ಯಾರ ಸರ್. ಈಗ ಯಾರಿಗೆ ಗೊತ್ತಿಲ್ಲ ಏನಿಲ್ಲ, ಸುಮ್ ಬಂದು ತಾಳಿ ಕಟ್ಕೊಂಡು ಹೋಗ್ಯಾರ ಸರ್.
ಒಂದು ಊಟ ಇಲ್ಲ, ಒಂದು ಚಾ ಇಲ್ಲದ, ಏನು ಇಲ್ಲದ, ಗೊತ್ತಿಲ್ಲದ ಅಕ್ಕಿ ಕಾಳು ಹಾಕೊಂಡು ಹೋದವರು ಅವರು ಚಂದ ಆಗ್ಯದ.
ಒಟ್ಟು ಈತನ ಸನ್ನಿಧಿ ಒಳಗೆ ಮದುವೆ ಆತಪ್ಪ
ಹಾಂ,
ಹ್ಞೂ
ಅಂದ್ರೆ ಅದು ಭಾಳ ಬಂಗಾರ ಅಂತ ಭಾಳ
ತಾಳಿ ಕಟ್ಕೊಂಡು ಹೋಗ್ಯಾರ ಸರ್.
ಹ್ಞೂ.
ಸಿಗುತ್ತಂತ.
ಹ್ಞೂ ಹ್ಞೂ.
ಹ್ಞೂ.
ಅಲ್ಲಿ ಈಗ ದೇವಸ್ಥಾನ ಹಿಂಗೆ ಬಿಟ್ರಲ್ಲ, ಮತ್ತು ಇದನ್ನ ಈ ಈಗ ಒಂದು ಮಂತ್ಯನ ಇರ್ತಾವ, ಈ ಪೂಜೆ ಮಾಡ್ಕೊಂತ ಹೋಗಂತಿರ್ತಾರೆ ಅಂತ ಮತ್ತೇನ ಏನಾರ ಐತೆ ದೇವಸ್ಥಾನದ ಪೂಜೆಗಾರಿಕೆ ಮಾಡ್ತಕ್ಕಂಥದ್ದು ನೀವು ಮಾಡ್ತೀರಿ?
ಬಂದನ್ನ ನೈಟ್ ಬಂದು ನಾವು ಮಾಡ್ತೀವಿ ಸರ್. ನಾವು ಮಾಡ್ತೀವಿ ರಾಮಲಿಂಗ ಅಂತ ನಾವು ಮಾಡ್ತೀವಿ ಸರ್.
ಹೌದು ರೀ.
ಹ್ಞೂ ಸರ್.
ನಿಮ್ಮ ಅಜ್ಜನ ಕಾಲದಿಂದ.
ಎಷ್ಟನೇ ತಲೆಮಾರು ಹಂಗಾರೆ?
ಈಗ ಅದು ನಮ್ಮ ಅಜ್ಜವರು ಕಾಲದಿಂದ ಐತೆ ಸರ್. ಈಗ ಅದು ಈಗೇನಿಲ್ಲ ಒಂದು 61 60 ವರ್ಷ ಮ್ಯಾಗ ಆಯ್ತು ಸರ್.
ಹ್ಞೂ.
ಅಲ್ಲಿಂದ ನಾವು ಪೂಜೆ ಮಾಡ್ತಾ ಇದ್ದೀವಿ.
ಹೌದು ರೀ. ಅದಕ್ಕೆ ಹಿಂದ್ಕೆ ಏನು ಗೊತ್ತಿತ್ತು, ಯಾರು ಮಾಡ್ತಿದ್ರು?
ಹಿಂದಕ್ಕೆ ಅಂದರೆ ಒಬ್ರು ಆಚಾರ್ಯ ಮಾಡ್ತಿದ್ರಂತ ಸರ್.
ಹ್ಞೂ ಹ್ಞೂ
ಹ್ಞೂ.
ಅವ್ರು ಆಚಾರ್ಯರು ಮಾಡ್ತಾರೆ, ಅವರಿಂದ ಇವ್ರು ನಮ್ಮ ಅಜ್ಜರಿಗೆ ಬಿಟ್ಟು ಕೊಟ್ಟೋಗ್ಯಾರ.
ಹ್ಞೂ ಹ್ಞೂ. ಅವ್ರ ಹೆಸ್ರೇನು ಗೊತ್ತಾ ಆಚಾರ್ಯರು?
ಅವ್ರ ಆಚಾರ್ಯ ಹೆಸರು ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ಅವ್ರ ಆಚಾರ್ಯ ಮಾಡ್ತಿದ್ರು ಮೊದಲು ಕುದುರೆ ತಮ್ಮಂದು ಬಂದು ಮಾಡ್ತಿದ್ರಂತ ಸರ್. ಅವ್ರು ಕುದುರೆ ಏರ್ಕೊಂಬಂದು ಬ್ರಾಹ್ಮಣ್ಸು ನಾಗೇಂದ್ರಗಡದಿಂದ ಬರೋದಂತ ಸರ್ ಅವ್ರು.
ಹ್ಞೂ. ಎಲ್ಲಿಂದ ಬರ್ತಿದ್ರಂತೆ ಅವರು? ನಾಗೇಂದ್ರಗಡ.
ಹ್ಞೂ ಸರ್.
ಹಾಂ ಹಾಂ
ಅಂದ್ರೆ ಗಜೇಂದ್ರಗಡ ಮ್ಯಾಗ.
ಇಲ್ಲ ಸರ್, ಮೇಲೆ ಐತ್ರಿ.
ಇಲ್ರಿ, ಇಲ್ಲಿ ಇಲ್ಲಿ ಇಲ್ಲಿ.
ಹ್ಞೂ ಹ್ಞೂ.
ಅಲ್ಲಿಂದ ಬಂದು ಕುದುರೆ ತೊಗೊಂಬಂದು ಪೂಜೆ ಮಾಡಿ ಹೋಗ್ರಂತ ಸರ್ ಅವರು ಮೊದಲು ಆಚಾರ್ಯಗಳು.
ಹ್ಞೂ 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 ಹ್ಞೂ.
ಆಮೇಲೆ ಅವ್ರಿಗೆ ಆಗ್ಲಾರದಕ್ಕೆ ಇಲ್ಲಿ ನಮ್ಮ ಅಜ್ಜವ್ರಿಗೆ ಬಿಟ್ಟು ಕೊಟ್ಟು ಹೋಗ್ಯಾರಂತ ಸರ್.
ಓ ಹೋ ಹೋ.
ನಿಮ್ಮ ಅಜ್ಜರ ಹೆಸರು?
ಶರಣಯ್ಯ ಅಂತೇಳಿ ಸರ್.
ಶರಣಯ್ಯ ಅಂತ.
ಹ್ಞೂ.
ಈಗ ಈಗ ಇದು ಸರ್ಕಾರಿ ಇಲಾಖೆದವ್ರು ಯಾರಾದರೂ ಬಂದು ಜೀರ್ಣೋದ್ಧಾರ ಮಾಡ್ಬೇಕಂತಂದು ಏನಾರು ಬಂದಿದ್ದನ್ನು?
ಹಾಂ, ಬಂದು ಹೋಗಿ ಸರ.
ಬಂದು ಹೋಗ್ಯಾರ ರೀ. ಬಂದು ಹೋದ್ರು ಇನ್ನೂ ಏನು ಮಾಡಿಲ್ಲ ರೀ ಅವರು.
ಹ್ಞೂ ಹ್ಞೂ
ಹ್ಞೂ ಹ್ಞೂ. ಈಗ ಮತ್ತೆ ಇದು ನಿರ್ವಹಣೆ, ಈಗ ಜೀರ್ಣೋದ್ಧಾರ ಮಾಡೋದು, ಈ ಕೆಲವು ಕಲ್ಲು ಕೆತ್ತನೆ ನಡೆದೈತೆ, ಇವೆಲ್ಲ ಯಾರು ಮಾಡತ್ತಾರ?
ಹ್ಞೂ ಸರ್.
ಊರನ್ನಾರು ಏನು ಕಲ್ತು ಮಾಡ?
ಊರವ್ರು ಮಾಡಾಕತ್ತಾರೆ ಸರ್.
ಊರನಾರು ಮಾಡ್ಸಕತ್ತಾರೆ,
ಹ್ಞೂ ಹ್ಞೂ.
ಎಲ್ಲ ಊರಿನ ದೈದವ್ರು ಕೂಡಿ ಮಾಡ್ಸಾಕತ್ತಾರೆ ಸರ್.
ಊರನಾರು ಮಾಡ್ತಾರೆ.
ಹೌದ್ರಿ.
ಹ್ಞೂ ಸರ್.
ಈ ಜಾತ್ರೆ ಗೀತ್ರೆ ಏನು ನಡೀತೈತೇನು ಪ್ರತಿ ವರ್ಷ ಏನಾದ್ರು?
ಹಾಂ, ಶಿವರಾತ್ರಿಗೊಮ್ಮೆ ಜಾಗರಣೆ ಮಾಡ್ತಾರೆ ಸರ್ ಅಷ್ಟೇ.
ಹ್ಞೂ
ಮತ್ತು ಈಗ ಏನಿಲ್ಲ ಸರ್, ಇಲ್ಲೆಲ್ಲ ಅನುಕೂಲ ಇಲ್ಲಲ್ಲ, ಹಂಗಾಗಿ ಏನೂ ಮಾಡಲ್ಲ ಈಗ ಇಲ್ಲಿ ಸರ್.
ಹ್ಞೂ.
ಜಾಗರಣೆ ಅಂದ್ರೆ ಭಜನೆ ನಡೀತಾವೆ ನಡೀತಾವೆ ಭಜನೆ ಹ್ಞೂ ಇಡೀ ರಾತ್ರಿ.
ಹಾಂ, ಅದು ಒಂದೇ ಸರ್. ಹ್ಞೂ ಸರ್. ಹ್ಞೂ ಶ್ರಾವಣದಾಗ ಭಜನೆ ಬಂದು ಹೋಗ್ತಾವೆ ಸರ.
ಹ್ಞೂ
ಹಳ್ಳಿ ಹಳ್ಳಿ ಭಜನೆ ಬಂದು ಹೋಗ್ತಾವೆ ಎಲ್ಲ ಇಲ್ಲಿ.
ಹಳ್ಳಿಯವ್ರು ಭಜನೆ ಬರ್ತಾವೆ ರೀ.
ಎಷ್ಟು ಹಳ್ಳಿ ಬರುತ್ತೆ ಸುತ್ತಮುತ್ತ? ಎಷ್ಟು ಹಳ್ಳಿ ಅದಾವು?
ಇಲ್ಲಿ ಗೊಣ್ಣಾಗರ, ಆಬಲಕಟ್ಟಿ, ಈ ಕಡೆ ಚಿಂಚಿ, ವಾರಿಕಲ್ಲು.
ಹ್ಞೂ.
ಹ್ಞೂ. ಈ ತಾವು ಕಂಡಾಗ ಏನು ಹೇಳಕ್ಕೆ ಬಯಸ್ತೀರಿ ಈ ದೇವಸ್ಥಾನದ ಬಗ್ಗೆ?
ದೇವ್ರು
ಏನಿಲ್ಲ ಸರ್, ನಮಗೆ ಇಲ್ಲಿ ಏನೋ ಅವನಿಂದ ನಮಗೇನೋ ಕೆಟ್ಟ ಇವು ಸನ್ನಿವೇಶಗಳು ಏನೂ ನಡೆಯಲ್ಲ ಸರ್ ಇಲ್ಲಿ. ಎಲ್ಲ ಅವನಿಂದ ಒಳ್ಳೇದೈತೆ ನಮಗಿಲ್ಲಿ.
ಒಳ್ಳೇದಾಗಿ. ಹ್ಞೂ.
ಅಲ್ಲ, ಈಗ ಸರ್ಕಾರದಿಂದ ಏನಾದ್ರು ಬಯಸ್ತೀರಿ, ಏನು ಸೌಲಭ್ಯ ಬೇಕಂತಂದು?
ಸೌಲಭ್ಯ ಚೆಂದಾಗಿ ಗುಡಿಗೆ ರೊಕ್ಕ ಬರಲಿ, ಚೆಂದಾಗಿ ಇನ್ನಷ್ಟು ಗೋಪುರ ಗೀಪುರ ಚೆನ್ನಾಗಿ ಮಾಡಲಿ ಅಂತೇಳಿ ಬಯಸ್ತೀವಿ ರೀ.
ಕಟ್ಟಡ ಗಿಟ್ಟಡ.
ಅದು ಆಗವಲ್ದು.
ಈ ಬಗ್ಗೆ ಏನರ ಮತ್ತು ರಾಜಕೀಯ ಪ್ರತಿನಿಧಿಗಳ ಗಮನಕ್ಕೆ ಅಂತಂದ್ರೆ, ಶಾಸಕರ ಗಮನಕ್ಕೆ ಅಥವಾ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ ಅವ್ರ ಗಮನಕ್ಕೆ?
ಶಾಸಕರು ಗಮನಕ್ಕೆ ಬಂದತ್ರಿ ರೀ.
ಹಾಂ, ಹೇಳ್ಯಾರ ಸರ.
ಹ್ಞೂ.
ಅವರು ಆದಷ್ಟು ಒಂದು 10 ಲಕ್ಷ ಕೊಡ್ತೀನಿ ಅಂತ ಹೇಳ್ಯಾರ.
ಯಾರು ಈಗಿರೋ ಶಾಸಕರು?
ಹ್ಞೂ
ಹ್ಞೂ,
ದೊಡ್ಡನಗೌಡ್ರು.
ಹ್ಞೂ.
ದೊಡ್ಡ
ಹ್ಞೂ.
ಹ್ಞೂ. ಇಲ್ಲೇನ್ರ ಇವು ಬರವಣಿಗೆ ಇದ್ದಿದ್ದು ಕಲ್ಲುಗಲ್ಲು ಏನ್ರ ಇದ್ವನ?
ಇದ್ದವು ರೀ ಅವು, ಎರಡು ಕಲ್ಲು ಇದ್ದವು ರೀ ಅವು.
ಹಳ್ಳಕ್ಕೆ ಹೋಗ್ಯಾವ ಬಿಡ್ರಿ ಅವು.
ಹೋಗ್ಬಿಟ್ಟವ್ರಿ, ಹಳ್ಳಕ್ಕೆ ಹೋಗ್ಯಾವ್ರಿ ಅವು.
ಹ್ಞೂ ಹ್ಞೂ. ಅದು ರಕ್ಷಿಸೋ ಕೆಲಸ ಏನು ಮಾಡಿಲ್ಲ,
ಏನಿಲ್ಲ,
ಇಲ್ಲ ರೀ,
ಸಿಕ್ಕಿಲ್ಲ ಅದು.
ಏನಿಲ್ಲ.
ಇಲ್ಲ ಸಿಕ್ಕಿಲ್ಲ ರೀ. ಇದ್ದವು ರೀ, ಕೆತ್ತನೆ ಕಲ್ಲು ಇದ್ದವು ಮುಂಚೆ ರೀ.
ಹ್ಞೂ ಹ್ಞೂ.
ಎಲ್ಲಿದ್ದು?
ಶಿಲೆ ಕಲ್ಲು ಇದ್ದವು ರೀ.
ಬರೆದಿದ್ದು ಶಿಲಾಶಾಸನ ಇತ್ತೇನು?
ಹಾಂ, ಇದ್ದವು ರೀ.
ಹ್ಞೂ ಹ್ಞೂ.
ಹಳೆಗನ್ನಡ ಇದ್ದು ರೀ.
ಅವು ಇಲ್ಲ ಈಗ.
ಹಳ್ಳಕ್ಕೆ ಹೋಗ್ಬಿಟ್ರು ಅವು.
ಅಲ್ಲ, ಯಾರು ಓದಿದ್ರ ಅದ್ರ ಬಗ್ಗೆ ಏನಾರ, ಓದಿದ ಬಗ್ಗೆ ಏನಾರ ನೀವು ಏನಾರು ಕೇಳಿರೇನು?
ಇಲ್ಲ ರೀ, ಅದ್ರ ಬಗ್ಗೆ ಅಂದ್ರೆ ಅದು ಅರ್ಥ ಆಕ್ಕಿದ್ದಿಲ್ಲ ಸರ್ ಅದು.
ಹ್ಞೂ ಹ್ಞೂ. ಅಲ್ಲ, ಹಳೆಗನ್ನಡ ಬಲ್ಲರು ಯಾರು ಬಂದು ಓದಿ ಹಿಂಗತೆ ಈ ತಪ್ಪಿದ್ರೆ ಬದಂತ ಯಾರು ಹೇಳಿದ್ರು?
ಇಲ್ಲ, ಯಾರೂ ನೋಡಿಲ್ಲ ಸರ್, ನೋಡಿಲ್ಲ ಸರ್ ಅದನ್ನು.
ಹ್ಞೂ ಹ್ಞೂ
ನಾವೇ ನೋಡಿದ್ವಿ ಅವನ್ನ, ಅಲ್ಲಿ ಕೆಳಗಿದ್ದವು ರೀ ಅವು ಕೆಳಗಡೆ.
ಹ್ಞೂ
ಅವಾಗ ನೋಡಿದ್ವಿ ನಾವು. ಅಂದ್ರೆ ಅದ್ರ ಮ್ಯಾಗ ಅಕ್ಷರ ಇದ್ವು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದಿಂಥ ಕಲ್ಲು ಒಳಗೆ ಕೆತ್ತನೆ ಮಾಡಿದ್ರು ಸರ್.
ಹ್ಞೂ. ಎಷ್ಟು ವರ್ಷದಿಂದ ನೋಡಿದ್ರಿ?
ಈಗಾಗಲೇ ಒಂದು 4-5 ವರ್ಷ ಆತು ಬಿಡ್ರಿ.
4-5 ವರ್ಷದ ಮ್ಯಾಲೆ ಆತು ಬಿಡ್ರಿ ಅವು ಹೋಗಿ.
ಈಗ ಮತ್ತೆ ಯಾರು ಬಳಸ್ಯಂದ್ರ ಏನು ಅಕಸ್ಮಾತ್?
ಇಲ್ಲ, ಬಳಸಿ.
ಇಲ್ರಿ, ಯಾರೂ ಇದು ಮಾಡಿಲ್ಲ ರೀ. ಹಳ್ಳಕ್ಕೆ ಹಳ್ಳದ ದಂಡಿಗೆ ಇಟ್ಟಿದ್ದು ರೀ. ಹೊಲ್ದಾಗ ಎದ್ದಿತ್ತು ರೀ.
ಹ್ಞೂ.
ಹಳ್ಳದ ದಂಡಿಗೆ ಇಟ್ಟಿದ್ವಲ್ಲ, ಹಳ್ಳ ತುಂಬಿ ಬಂದು ಹೋಗ್ಯದ.